Hi friends, welcome back to my YouTube channel. ನಾನು ನಿಮ್ಮ ಮಂಜುಳಾ ಗುರುರಾಜ್. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಮಂಗಳೂರು ಸ್ಪೆಷಲ್ ಬ್ರಾಹ್ಮಣರ ಶೈಲಿಯ ಸೌತೆಕಾಯಿ ಮಜ್ಜಿಗೆ ಹುಳಿ ಯಾವ ಥರ ಮಾಡೋದಂತ ನೋಡೋಣ. ಸೌತೆಕಾಯಿ ಮಜ್ಜಿಗೆ ಹುಳಿ ಮಾಡಲಿಕ್ಕೆ ಮೇನ್ ನಮಗೆ ಇಲ್ಲೊಂದು ಸೌತೆಕಾಯಿ ಬೇಕು. ಸೌತೆಕಾಯಿನ ತಗೊಂಡು ನಾನು ಈ ಥರದ್ದು ಸೌತೆಕಾಯಿ ತಗೊಂಡಿದ್ದೇನೆ. ಮಜ್ಜಿಗೆ ಹುಳಿಗೆ ಈ ಥರ ಸೌತೆಕಾಯಿ ಚೆನ್ನಾಗಿ ಆಗ್ತದೆ. ನಾನು ಒಂದು ಸೌತೆಕಾಯಿ ತಗೊಂಡಿದ್ದೇನೆ. ಈ ಥರ ಕೊರ್ಕೋಬೇಕು ಸೌತೆಕಾಯಿನ. ಸೌತೆಕಾಯಿ ಕೊರಿಯುವಾಗಲೇ ಸ್ವಲ್ಪ ತಿಂದು ನೋಡಿದೆ, ಇದು ಸ್ವಲ್ಪ ಈ ಸೌತೆಕಾಯಿ ಕಹಿ ಇತ್ತು. ಅದಕ್ಕೆ ನಾನು ಅರಿಶಿನ ಹುಡಿ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕಾಲು ಗಂಟೆ ಅದನ್ನು ಹಾಗೆ ಬಿಡ್ತೀನಿ. ಕೆಲವೊಂದು ಸೌತೆಕಾಯಿ ಸಿಹಿ ಇರ್ತದೆ, ಕೆಲವೊಂದು ಸೌತೆಕಾಯಿ ಕಹಿ ಇರ್ತದೆ. ಇವತ್ತು ನಾನು ತೆಕ್ಕೊಂಡ ಸೌತೆಕಾಯಿ ಸ್ವಲ್ಪ ಕಹಿ ಇತ್ತು. ಹಾಗೆ ಕಹಿ ಎಲ್ಲ ಹೋಗಲಿಕ್ಕೆ ಈ ಥರ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಾಲು ಗಂಟೆ ಬಿಡಬೇಕು. ಬಿಟ್ಟರೆ ಕಹಿ ಇರೋದಿಲ್ಲ. ಒಂದು ತಪಾಲೆ ತೆಕ್ಕೊಂಡು ಅದಕ್ಕೆಲ್ಲ ಕೊರೆದಿಟ್ಟ ಸೌತೆಕಾಯಿ ಭಾಗಗಳನ್ನು ಹಾಕಿದೆ. ಹಾಕಿ ಮತ್ತೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ನಾನು ಒಲೆ ಮೇಲೆ ಬಿಸಿ ಇಡ್ತೀನಿ. ಬಿಸಿ ಇಡುವಾಗಲೇ ಸ್ವಲ್ಪ ಅರಿಶಿನ ಸೇರಿಸಿ ಅದನ್ನು ಒಂದು ಕುದಿ ಬರಿಸಿ ಮತ್ತೆ ಆ ಕುದ್ದ ನೀರನ್ನು ವಾಪಸ್ ನಾನು ಪುನಃ ಚೆಲ್ತೀನಿ. ಅಂದರೆ ಆವಾಗ ಎಲ್ಲ ಫುಲ್ಲು ಕಹಿ ಹೋಗ್ತದೆ. ನಾನು ಯಾವಾಗಲೂ ಇದೇ ಥರ ಮಾಡೋದು. ಕಹಿ ಇದ್ದ ಸೌತೆಕಾಯಿ ಎಲ್ಲ ಅದರಲ್ಲಿರುವಂಥ ಕಹಿ ಅಂಶ ಎಲ್ಲ ಬಿಟ್ಟು ಹೋಗ್ತದೆ ಈ ಥರ ಮಾಡಿದರೆ ಸೌತೆಕಾಯಿದು. ಈಗ ಸೌತೆಕಾಯಲ್ಲಿರುವಂಥ ಕಹಿ ಅಂಶವೆಲ್ಲ ಹೋಯಿತು. ಈಗ ನಾವು ಸೌತೆಕಾಯಿ ಮಜ್ಜಿಗೆ ಹುಳಿ ಯಾವ ಥರ ಮಾಡೋದಂತ ನೋಡೋಣ. ಈಗ ನಾನು ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಂಡು ಚೆನ್ನಾಗಿ ಬೇಯಿಸಲಿಕ್ಕೆ ಬಿಡಬೇಕು. ಬೇಯೋಷ್ಟರಲ್ಲಿ ನಾನು ಮಸಾಲ ರೆಡಿ ಮಾಡ್ಕೊಳ್ತೀನಿ. ನಾನು ಮಿಕ್ಸಿ ಜಾರಿಗೆ ಅರ್ಧ ಕಡಿ ಕಾಯಿ ತುರಿಯನ್ನು ಹಾಕ್ಕೊಳ್ತಿದ್ದೇನೆ. ಅದಕ್ಕೆ ಮೂರು ಹಸಿಮೆಣಸು ಮತ್ತು ಜೀರಿಗೆ ಹಾಕ್ತಾರೆ. ನಾನು ಜೀರಿಗೆ ಸೇರಿಸ್ತಿಲ್ಲ, ನೀವು ಬೇಕಾದರೆ ಸೇರಿಸ್ಕೋಬೋದು. ಮತ್ತು ಸ್ವಲ್ಪ ಅಕ್ಕಿ ಸೇರಿಸ್ತಾರೆ. ಅಕ್ಕಿ ಸೇರಿಸೋದೆಂತಕ್ಕಂದರೆ ಅದು ಮಂದ ಬರಲಿಕ್ಕೆ, ಅಂದರೆ ದಪ್ಪ ಆಗಿ ಸ್ವಲ್ಪ ಅದು ಮಜ್ಜಿಗೆ ಹುಳಿ ದಪ್ಪ ಆಗಲಿಕ್ಕೆ ಸೇರಿಸ್ಕೊಳ್ಳೋದು ಅಕ್ಕಿನ. ನಾನು ಅಕ್ಕಿ ಮತ್ತು ಜೀರಿಗೆನ ಸ್ಕಿಪ್ ಮಾಡಿದ್ದೇನೆ. ನೀವು ಬೇಕಾದ್ರೆ ಸೇರಿಸ್ಕೋಬೋದು, ನಾನು ಅದನ್ನು ಸೇರಿಸ್ಕೊಳ್ತಾ ಇಲ್ಲ. ಮಜ್ಜಿಗೆ ಹುಳಿಗೆ ಮಸಾಲೆ ಸಹ ರುಬ್ಬಿಕೊಂಡಾಯಿತು. ಇಲ್ಲಿ ಸೌತೆಕಾಯಿ ಭಾಗ ಚೆನ್ನಾಗಿ ಬೆಂದು ಕೂಡ ಆಯಿತು. ಇನ್ನು ಅದಕ್ಕೆ ನಾವು ರುಬ್ಬಿರುವಂಥ ಮಸಾಲೆಯನ್ನು ಸೇರಿಸ್ಕೊಂಡ್ರಾಯ್ತು. ಈ ಥರ ಭಾಗ ಚೆನ್ನಾಗಿ ಬೆಂದಿರಬೇಕು ನೋಡಿ, ಈ ಥರ ಆಗಿರಬೇಕು. ಚೆನ್ನಾಗಿ ಬೆಂದಿದೆ.
ಅದಕ್ಕೆ ರುಬ್ಬಿರುವಂಥ ಮಸಾಲೆಯನ್ನು ಸೇರಿಸ್ಕೋಬೇಕು ಸೌತೆಕಾಯಿಗೆ. ನಮ್ಮದು ಮಿಕ್ಸಿ ಜಾರ್ ಹಾಳಾಗಿದೆ, ಬೇರೆ ತಗೊಂಬರ್ಬೇಕಷ್ಟೇ. ಈ ಥರ ಎಲ್ಲ ಮಸಾಲೆ ಎಲ್ಲ ಅದಕ್ಕೆ ಚೆನ್ನಾಗಿ ಹಾಕ್ಕೋಬೇಕು. ಅದರಲ್ಲಿ ಮಸಾಲೆ ಬಾಕಿ ಇರ್ತದಲ್ಲ ಮಿಕ್ಸಿ ಜಾರಲ್ಲಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಈ ಥರ ನಾವು ಹಾಕಿಕೊಂಡು ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದ ನಂತರ ಅದಕ್ಕೆ ಸ್ವಲ್ಪ ಮಜ್ಜಿಗೆ ತಗೊಂಡಿದ್ದೆ ನಾನು. ನೋಡಿ, ಈ ಥರ ಉಂಟು ಮಜ್ಜಿಗೆ. ಈ ಎಲ್ಲ ಮಜ್ಜಿಗೆ ಹಾಕಲಿಕ್ಕಿಲ್ಲ, ಅದಕ್ಕೆ ಸ್ವಲ್ಪ ಮಜ್ಜಿಗೆಯನ್ನು ಸೇರಿಸ್ಕೊಳ್ಳೋಕ್ಕೆ. ಹುಳಿ ತುಂಬ ಇದ್ದರೆ ಸ್ವಲ್ಪ ಸಾಕು ಮಜ್ಜಿಗೆ, ಹುಳಿ ಇಲ್ಲದಿದ್ದರೆ ಸ್ವಲ್ಪ ಜಾಸ್ತಿ ಸೇರಿಸ್ಕೋಬೋದು. ನಾನು ಸ್ವಲ್ಪ ಮಜ್ಜಿಗೆ ಸೇರಿಸ್ಕೊಂಡಿದ್ದೀನಿ. ಈ ಸೌತೆಕಾಯಿ ಮಜ್ಜಿಗೆ ಹುಳಿ ತುಂಬ ಕುದಿಲಿಕ್ಕೆ ಬಾರದು, ಸ್ವಲ್ಪ ಕುದಿ ಬರುವಾಗಲೇ ನಿಲ್ಲಿಸಬೇಕು. ಈಗ ನೋಡಿ, ಈ ಥರ ಕುದಿ ಬಂತು. ಇಷ್ಟೇ ಬರಲಿಕ್ಕೆ, ತುಂಬ ಕುದಿಸಲಿಕ್ಕಿಲ್ಲ. ಇದಕ್ಕೊಂದು ನಾವಿನ್ನು ಒಗ್ಗರಣೆ ಕೊಟ್ಟರೆ ನಮಗೆ ಸೌತೆಕಾಯಿ ಮಜ್ಜಿಗೆ ಹುಳಿ ರೆಡಿ ಆಯಿತು. ಸೌತೆಕಾಯಿ ಮಜ್ಜಿಗೆ ಹುಳಿಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಈ ಬ್ರಾಹ್ಮಣರಿಗೆಲ್ಲ ಯಾವುದೇ ಫಂಕ್ಷನ್ನಲ್ಲಾದರೂ ಈ ಬ್ರಾಹ್ಮಣರ ಶೈಲಿಯ ಸೌತೆಕಾಯಿ ಮಜ್ಜಿಗೆ ಹುಳಿ ಇರಲೇಬೇಕು ಫಂಕ್ಷನ್ನಲ್ಲಿ. ತುಂಬ ಕಡೆಗೆ ಈ ಮಜ್ಜಿಗೆ ಹುಳಿ ಇಲ್ಲದೆ ಫಂಕ್ಷನ್ಗಳೇ ಆಗೋದಿಲ್ಲ ಅಂತ ಹೇಳ್ಬೋದು ದಕ್ಷಿಣ ಕನ್ನಡದಲ್ಲಿ. ಅದರಲ್ಲಿ ಬ್ರಾಹ್ಮಿನ್ಸಿನವರಿಗಂತೂ ಮಜ್ಜಿಗೆ ಹುಳಿ ಇರಲೇಬೇಕು, ತುಂಬ ಚೆನ್ನಾಗಿರ್ತದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ, ರುಚಿಯಾಗಿ ಬರ್ತದೆ. ಇದು ಸಿಂಪಲಾಗಿ ಮಾಡಲಿಕ್ಕೆ. ನೀವು ಬೇಕಾದರೆ ನಾನು ಆಗ ಹೇಳಿದಾಗೆ ಅಕ್ಕಿ ಸಹ ಸೇರಿಸ್ಕೋಬೋದು, ಮತ್ತು ಜೀರಿಗೆ ಸಹ ಸೇರಿಸ್ಕೋಬೋದು. ನಾನು ಅದೆರಡು ಸ್ಕಿಪ್ ಮಾಡ್ಕೊಂಡಿದ್ದೇನೆ. ನಾನು ಈ ಥರ ಸಿಂಪಲಾಗಿ ಮಾಡೋದು. ನನ್ನ ಗಂಡನಿಗಂತೂ ಮಜ್ಜಿಗೆ ಹುಳಿ ಅಂದರೆ ತುಂಬ ಇಷ್ಟ ಅವರಿಗೆ. ಅದಕ್ಕೆ ಯಜಮಾನ್ರಿಗೆ ನಾನು ಮಜ್ಜಿಗೆ ಹುಳಿ ಮಾಡಿಕೊಡ್ತಾ ಇದ್ದೇನೆ. ಸೌತೆಕಾಯಿ ಮಜ್ಜಿಗೆ ಹುಳಿ ರೆಡಿ. ಮಂಗಳೂರು ಬ್ರಾಹ್ಮಣರ ಶೈಲಿಯ ಸೌತೆಕಾಯಿ ಮಜ್ಜಿಗೆ ಹುಳಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ವಿಡಿಯೋ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you.